ನಮಸ್ತೆ, welcome back to Kushi Vlogs. ಬೆಳ ಬೆಳಿಗ್ಗೆನೆ ಅನಗಂಗೆ ಅಮ್ಮನ ಕಡೆಯಿಂದ ಒಂದು ಗಿಫ್ಟ್ ಸಿಕ್ತು. ಏನಂದರೆ ಬರ್ಡೇ ಗಿಫ್ಟ್ ಕೊಟ್ಟಾಗಿಲ್ಲ, ನೀನೇ ಡ್ರೆಸ್ ತೊಗೊಂಬ, ನನಗೆ ಗೊತ್ತಾಗಲ್ಲ, ದುಡ್ಡು ಕೊಡ್ತೀನಿ ಅಂತ ಅಮ್ಮ ಹೇಳಿದರು. ಸೊ ಅವರಿಗೆ ಅವ್ರ ಕೈಯಾರೆ ಕೊಡಬೇಕು ಅಂತ ಹೇಳಿ ಇವತ್ತು ಹಾಕೋದಕ್ಕೆ ಕೊಟ್ಟರು. ಇವತ್ತು ಹಾಕ್ತೀನಿ ಅದನ್ನು.
ಸೊ ಬೆಳಗ್ಗೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ನಾವು ಕೂಡ್ಲೆ ಬೀಚಿಗೆ ಹೋಗ್ತಾ ಇದ್ದೀವಿ, ಗೋಕರ್ಣ. ಫಸ್ಟು ಗೋಕರ್ಣಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆನಂತರ ಸಂಜೆ ಕೂಡ್ಲೆ ಬೀಚಲ್ಲಿ ಆಟ ಆಡೋಕ್ಕೆ ಹೋಗ್ತಾ ಇದ್ದೀವಿ. ಅನಾಗ ಬೀಚಲ್ಲಿ ಆಡಬೇಕು ಅಂತ ತುಂಬ ಹೇಳ್ತಾ ಇದ್ಲು. ಸೊ ಅಲ್ಲಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ನೈಟ್ ಅಲ್ಲೇ ಸ್ಟೇ ಮಾಡಿ ನಾಳೆ ಬರ್ತೀವಿ. ಅನಗ ಫುಲ್ ಖುಷಿಯಾಗಿದ್ದಾಳೆ ಬೀಚಿಗೆ ಹೋಗೋದು ಅಂತ. ಅನಗ ಬೀಚಿಗೆ ಹೋಗೋದು ಏ ಹಾ ಬಂದಿಗಿದೆಯಾ ನಂಗ? ಟಾಟಾ ಅಮ್ಮ, ಟಾಟಾ.
ಹಾ ಹೋಯ್ ಮತ್ತೆ.
ಆಯ್ ಕಾಂತೇಲಿ.
ಅಪ್ಪ ಅಮ್ಮಂಗೆ ಟಾಟಾ ಮಾಡಿ ಇವಾಗ ನಾವು ಗೋಕರ್ಣದ ಕಡೆ ಹೋಗ್ತಾ ಇದ್ದೀವಿ. ಭಾರಿ ಖುಷಿ ಅನಿಸುತ್ತೆ ಈ ಟ್ರಾವೆಲ್ ಮಾತ್ರ. ಯಾಕಂದರೆ ಆ ಪಶ್ಚಿಮ ಘಟ್ಟಗಳು, ಆ ಬೆಟ್ಟ ಗುಡ್ಡ, ದೂರ ದೂರದ ಗುಡ್ಡಗಳನ್ನು ನೋಡೋದು ವಿಶಾಲವಾಗಿದೆ, ತುಂಬ ಮಸ್ತ್ ಅನಿಸುತ್ತೆ. ಹಾಗೆ ಅಷ್ಟೇ ಈ ಟರ್ನ್ಸ್ ಎಲ್ಲ ತುಂಬ ಇದೆ, ಟರ್ನು ಮತ್ತು ಜಾಸ್ತಿ ಲಾರಿ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಕೇರ್ಫುಲ್ಲಾಗಿ ಗಾಡಿ ಓಡಿಸ್ಬೇಕು. ಜಾಸ್ತಿ ಸ್ಪೀಡಲ್ಲೆಲ್ಲ ಇದ್ದರೆ, ಅಂದರೆ ದಿನ ಓಡಾಡೋರ್ಗೆ ಗೊತ್ತಿರುತ್ತೆ, ಟೂರಿಸ್ಟ್ ಆದಾಗ ನಮ್ಗೆ ಗೊತ್ತಿರೋದಿಲ್ಲ. ಸೊ ಈ ಥರ ಗಾಡಿಗಳನ್ನೆಲ್ಲ ಓವರ್ಟೇಕ್ ಮಾಡುವಾಗೆಲ್ಲ ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ನಾವು ಸ್ವಲ್ಪ ಸ್ಲೋ ಆದರೂ ಓಕೆ ಅಂತ ಹೇಳಿ ಸ್ಲೋ ಆಗಿ ಹೋಗ್ತಾ ಇದ್ವಿ.
ಫೇಮಸ್ ಟರ್ನ್, ಫೇಮಸ್ ಅಂದ್ರೆ ದೊಡ್ಡ ಟರ್ನ್, ಎಲ್ಲ ಕ್ಲಿಯರ್ ಕಾಣ್ತದೆ
ಹ್ಮ್
ಇದ್ರ ತರ.
ಗುಳ್ಳಾಪುರ. ಹ್ಮ್ ಗುಳ್ಳಾಪುರ.
ದೇವಸ್ಥಾನ.
ನಾವು ಗೋಕರ್ಣದ ಹತ್ರ ಹೋಗ್ತಾ ಇದೀವಿ. ಇದು ವಜ್ರಳ್ಳಿ, ವಜ್ರಳ್ಳಿ ಹೇಳಿದ್ದಪ್ಪ.
ಹ್ಮ್ ವಜ್ರಳ್ಳಿ ಬಂತು.
ನಾನು ಹೇಳ್ತಿದ್ದೆ ಈ ರೋಡ್ ಜರ್ನಿ ನಂಗೆ ತುಂಬಾ ಇಷ್ಟ ಅಂತ. ಅಂತ ಘಟ್ಟಗಳು, ಈ ರೋಡ್ ಆ ಕಡೆ ಅಂತ ದೊಡ್ಡ ದೊಡ್ಡ ಬೆಟ್ಟ ಗುಡ್ಡ ಕಾಣಿಸುತ್ತೆ, ಚೆನ್ನಾಗಿದೆ. ನಂಗೆ ತುಂಬಾ ಇಷ್ಟ. ಈ ಕಡೆ ಬರ್ತಾ ಬರ್ತಾ ಇಷ್ಟ ಆಗುತ್ತೆ. ಅಲ್ಲಲ್ಲಿ ಮಂಕಿಗಳು ಜಾಸ್ತಿ ಇದೆ ಇಲ್ಲಿ ರೋಡಲ್ಲಿ, ನೋಡ್ಕೊಂಡು ಹೋಗ್ಬೇಕು. ಹಾ ಫುಲ್ ಟ್ರಕ್ ಎಲ್ಲ ಸಿಗತ್ತೆ, ಟರ್ನ್ ಇದೆ, ಬಟ್ ರೋಡ್ ಚೆನ್ನಾಗಿತ್ತೆ ಅಲ್ಲರಿ? ರೋಡ್ ತುಂಬಾ ಚೆನ್ನಾಗಿದೆ, ರೋಡ್ ಮಸ್ತ್ ಇಟ್ಟಿದ್ದಾರೆ. ನಡು ಮಂಕಿ ಸೈಡಿಗೆ ಏನಾದ್ರೂ ಕಾಳೆಲ್ಲ ಬಿದ್ದ ತಿಂತಾ ಇರ್ತಾವ.
ಎಷ್ಟು ಮಸ್ತ್ ಇದೆ ನೋಡಿ ರೋಡ್, ಅಗಲಕ್ಕೆ ಸಖತ್ತಾಗಿದೆ. ನಾವು ಈ ಕಡೆ ಅಂಕೋಲ, ಹೊನ್ನಾವರ, ಹೊನ್ನಾವರಕ್ಕೆ ಹೋದ್ವಲ್ಲ, ಅಂಕೋಲ
ಅಂಕೋಲ ಗೋಕರ್ಣ.
ಅಂಕೋಲ ಗೋಕರ್ಣ. ಸಾಣಿಕಟ್ಟ ಉಪ್ಪು, ಹೌದಾ?
ಹ್ಮ್ ಹೌದು.
ಹೌದು, ಸಾಣಿಕಟ್ಟ ಉಪ್ಪು ಉಪ್ಪು ನೋಡಿ ಹಂಗೆ ನಮ್ ಹಾ ಇಲ್ಲಿ ಕಾಣಿಸ್ತೈತೆ, ಗದ್ದೆ ಗದ್ದೆ ತರ ಕಾಣಿಸುತ್ತೆ. ಉಪ್ಪು ನೀರು, ಉಪ್ಪಿನ ಮಡು ಬಗ್ಗೆ.
ಉಪ್ಪಿನ ಮಡು. ಹಾ, ಮಡುವಲ್ಲಿ ಸ್ಟೋರ್ ಮಾಡಿ ಒಣಸಿ ಮಾಡಿ ಮಾಡ್ತಾರೆ.
ಹ್ಮ್ ಹ್ಮ್ ವಾ ಸೂಪರ್. ನಾವು ದೇವಸ್ಥಾನದ ಹತ್ರ ಹತ್ರ ಬಂದಿದ್ದೀವಿ, ಬಟ್ ಇಲ್ಲಿ ಪಾರ್ಕಿಂಗು ಮಾಡುವಾಗ ಸ್ವಲ್ಪ ಲೇಟ್ ಆಗುತ್ತೆ, ಅಂದ್ರೆ ಫುಲ್ ಜಾಮ್ ಇರುತ್ತೆ. ನಿಧಾನಕ್ಕೆ ಹೋಗ್ತಾ ಇದ್ದೀವಿ, ಫುಲ್ ಗಾಡಿಗಳು, ಸ್ಲೋ ಒಂದೊಂದೇ ಹೆಜ್ಜೆ ಹೋಗೋದು. ಇವಾಗ ನಾವು ಗೋಕರ್ಣದಿಂದ ಕೂಡ್ಲೆ ಬೀಚ್ ಕಡೆ ಹೋಗ್ತಾ ಇದ್ದೀವಿ. ಅಲ್ಲೇನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಗಡಿಬಿಡಿ ಆಯಿತು. ರೋಡ್ ಮಸ್ತ್ ಇದೆ. ರೂಮ್ ಇದು ಕೂಡ್ಲೆ ಹಿವನ್ ಅಂತ ಚೆನ್ನಾಗಿದೆ, ಒಳಗಡೆನೂ ತೋರಿಸ್ತೀನಿ. ಸೊ ಇದು ಎಂಟ್ರಿ, ಇಲ್ಲಿ ಬೆಡ್, ಸೊ ವಾಶ್ರೂಮ್ ಎಲ್ಲ ನೀಟಾಗಿ ಕ್ಲೀನ್ ಆಗಿದೆ, ಚೆನ್ನಾಗಿದೆ ಅಂತ ಅನಿಸ್ತು. ಫ್ಯಾನ್ ಇದೆ, ನೀಟಾಗಿ ಒಂದು ರೂಮ್ ಕೊಟ್ಟಿದ್ದಾರೆ. ಒಂದು ರಾತ್ರಿ ಉಳಿಯೋದಕ್ಕೆ ಆರಾಮ್ ಸಾಕು, ಚೆನ್ನಾಗೇ ಇದೆ.
ಕೂಡಲೇ ಬೀಚ್ ಹತ್ರನೇ ನಾವು ರೂಮ್ ತೊಗೊಂಡಿದ್ವಿ. ಆ ಟೈಮ್ನಲ್ಲಂತೂ ರೂಮಿಗೆ ತುಂಬಾ ಡಿಮ್ಯಾಂಡ್ ಇತ್ತು, ತುಂಬ ಕಾಸ್ಟ್ಲಿ ಇರ್ತಾಯಿತ್ತು. ನಮಗೆ ಒಂದಿನಕ್ಕೆ ಐದು ಸಾವಿರ ಆಯಿತು ಒಂದಿನ ಉಳ್ಕೊಳ್ಳೋದಕ್ಕೆ. ಇನ್ನು ಲಕ್ಸುರಿ ಎಲ್ಲ ಬೇಕು ಅಂದರೆ ಒಂದು ಹತ್ತು ಸಾವಿರ ಆಗುತ್ತೆ. ನಾವು ಅಷ್ಟೊಂದೆಲ್ಲ ಬೇಡ, ಹೆಂಗೋ ಸಾಕಾಗುತ್ತೆ ಅಂತೇಳಿ ರೂಮ್ ಬುಕ್ ಮಾಡಿದ್ವಿ.
ಕೂಡ್ಲೆ ಹಿವನ್ ಅಂತ, ನಾನು ಹೆವನ್ ಅಂತ ಓದಿದ್ದೆ, ಬಟ್ ಅದು ಹಿವನ್ ಅಂತ ಇದೆ. ಸೊ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು ಒಳಗಡೆ ಬಂದಮೇಲೆ. ಗಿಡ ಎಲ್ಲ ಚಂದ ಹಾಕಿದ್ದಾರೆ, ಫುಲ್ ಗಿಡ ಹಾಕಿದ್ದಾರೆ, ಖುಷಿ ಆಗ್ತಿದೆ. ಒಂದ್ಸಲ ರೆಸ್ಟ್ ಮಾಡಿ, ರೆಸ್ಟ್ ಮಾಡಲ್ಲ, ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ಬೀಚಲ್ಲಿ ಆಟ ಆಡಕ್ಕೆ ಹೋಗ್ಬೇಕು, ಬೀಚಲ್ಲಿ ಆಟ ಆಡಕ್ಕೆ ಹೋಗ್ಬೇಕು.
ನಮ್ಮ ರೂಮಿಂದ ನಾವು ಇವಾಗ ಬೀಚ್ ಕಡೆ ಹೊರಟ್ವಿ. ಒಂದ್ಸಲ ಹೋಗಿ ನೋಡ್ಕೊಂಡ್ಬಂದು ಆ ನಂತರ ಆಟ ಆಡೋದಕ್ಕೆ ಬೇರೆ ಡ್ರೆಸ್ ಹಾಕೊಂಡು ಹೋಗೋಣ ಅಂತ ಹೇಳಿದ್ದೀನಿ. ಒದ್ದೆ ಮಾಡ್ಕೊಳ್ತಾಳೆ ಅನಗ. ಫುಲ್ಲು ಫುಲ್ ಆಟ ಆಡೋದಕ್ಕೆ ಅಂತಾನೆ ಬಂದಿರೋದು. ಸೊ ನೋ ರೆಸ್ಟ್ರಿಕ್ಷನ್ ಈ ಸಲ ಅಲ್ಲ ಮಗ?
ಬೀಚ್ ನೋಡ್ಕೊಂಡು ವಾಪಸ್ ಹೋಗೋದು.
ಇವತ್ತಿಲ್ಲೇ ಉಳ್ಕೊಳ್ಳೋದು.
ಹಾಕೊಂಡು ಬೀಚ್ ಮಾತಾಡೋದು.
ಏ ಮಿಸ್ಟಿಕ್ ಗೋಕರ್ಣ ಅಡ್ವೆಂಚರಸ್ ಅಂತ ಇದೆಯಲ್ಲ, ಅದರ ಪಕ್ಕದಲ್ಲೇ ನಮ್ಮ ರೂಮ್. ಹಂಗೆ ಹೋಗ್ಬೇಕು. ಮಧ್ಯಾಹ್ನ ಉರಿ ಬಿಸಿಲಲ್ಲಿ ಬೀಚ್ ಅಷ್ಟೊಂದೆಂತ ರಶ್ ಇಲ್ಲ, ಆದರೆ ಜನ ಜಾಸ್ತಿ ಇಲ್ಲ. ಇನ್ನು ಸಂಜೆ ಆಗ್ತಾ ಆಗ್ತಾ ಜಾಸ್ತಿ ಜನ ಆಗ್ತಾರೆ ಅಂದ್ಕೊಳ್ತೀನಿ. ಮಸ್ತಿದೆ. ಮಗಳ ಫೋಟೋ ಶೂಟ್. ಇವಾಗ ಒಂದ್ಸಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ರೂಮಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಆಟ ಆಡೋದಕ್ಕೆ ಬರ್ತೀವಿ. ಸಂಜೆವರೆಗೆ ಇಲ್ಲೇ ಆಟ ಆಡೋದು. ಇವಾಗ ಮಸ್ತಾಗಿದೆ, ಇಲ್ಲಿ ಆರಾಮಾಗಿ ಆಟ ಆಡ್ಬೋದು. ಅಲ್ಲಿ ದೇವಸ್ಥಾನದ ಹತ್ರ, ಮೇನ್ ಬೀಚ್ ಹತ್ರ ಇಷ್ಟೊಂದು ಅಂದ್ರೆ ರಶ್ ಇರುತ್ತೆ ತುಂಬಾ ಅಲ್ಲಿ. ಇಲ್ಲಿ ವ್ಯೂ ಚೆನ್ನಾಗಿದೆ ಸುತ್ತಾಕು, ಅಂದ್ರೆ ಈ ಗುಡ್ಡೆ ಎಲ್ಲ ಇದೆಯಲ್ವಾ, ವ್ಯೂ ತುಂಬಾ ಚೆನ್ನಾಗಿದೆ ಇಲ್ಲಿ. ಅನಗ ಬರಕ್ಕೆ ರೆಡಿ ಇಲ್ಲ. ಅನಗ ಮಗ ಈಗ ಫುಲ್ ನೀರಲ್ಲಿ ಆಡೋದು, ಈಗ ಡ್ರೆಸ್ ಚೇಂಜ್ ಬೇಗ ಬಾ. ಇವಾಗ ನಾವು ಬೀಚ್ಗೆ ಹೋಗೋಕೆ ರೆಡಿ ಆದ್ವಿ. ಈಗ ಫುಲ್ ಆಟ ಆಡ್ಕೊಂಡ್ ಬರ್ತೀವಿ. ಏ ಇವಾಗ ನಾವು ಸನ್ಸೆಟ್ ನೋಡೋದಕ್ಕೆ ಹೊರಟ್ವಿ. ಅವಾಗಲೇ ಫುಲ್ ಆಟ ಆಡ್ಕೊಂಡು ಬಂದ್ವಿ. ಸ್ನಾನ ಎಲ್ಲ ಮಾಡಿ ಬೇರೆ ಡ್ರೆಸ್ ಹಾಕ್ಕೊಂಡು ಇವಾಗ ಹೊರಟಿದ್ದೀವಿ. ಇಲ್ಲೊಂಥರ ಉಪ್ಪು ಉಪ್ಪು ನೀರಾಗಿರೋದ್ರಿಂದ ಕೂದಲೇನೋ ಒಂಥರ ಸೆಟ್ ಆಗ್ತಾ ಇಲ್ಲ, ಅಂಟಂಟು ಅನ್ನಿಸ್ತಿದೆ. ಸೊ it's okay, ಆರಾಮಾಗಿ ಸ್ನಾನ, ಬಿಸಿನೀರು ಸ್ನಾನ ಮಾಡ್ಕೊಂಡ್ಬಂದ್ವಿ. ಹೋಗೋಣ.
ಹಾಗೆ ಈ ಒಂದು ಕಾಟ್ ಸೆಟ್ ನಾನು ತಗೊಂಡಿದ್ದು ಮಿಂತ್ರಾದಲ್ಲಿ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಚೆನ್ನಾಗಿದೆ, ಬೇರೆ ಬೇರೆ ಕಲರ್ಸ್ ಇದೆ, ಆದರೆ ಬೇರೆ ಕಲರ್ಸು ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ಕಾಣ್ಬೋದು ಅಂತ ನಾನು ಬ್ಲ್ಯಾಕ್ ತೊಗೊಂಡೆ. ಬ್ಲ್ಯಾಕ್ ಓಕೆ, ಚೆನ್ನಾಗೇ ಇತ್ತು. ಸೊ ಹಾಗೆ ಇವಾಗ ಒಂದು ರೌಂಡು ಫೋಟೋಸ್ ಎಲ್ಲ ತೆಗೆಸ್ಕೋಬೇಕು. ಸನ್ಸೆಟ್ ಸಖತ್ತಾಗಿರುತ್ತೆ ಬೀಚಲ್ಲಿ, ಎಲ್ರಿಗೂ ಗೊತ್ತಿರೋ ಹಾಗೆ. ಮತ್ತು ಫೋಟೋಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವಂತೂ ಮಸ್ತ್ ಮಸ್ತ್ ಎಂಜಾಯ್ ಮಾಡಿದ್ದೀವಿ.
ಸಮಯ ಆರು ಗಂಟೆ ಆಯ್ತು, ಸನ್ಸೆಟ್ ಹಾಗೆ ಹೋಯ್ತು. ಸಖತ್ತಾಗಿದೆ ಅಲ್ಲಿ. ಆರು ಗಂಟೆ ಸನ್ಸೆಟ್ ಅಂತ ನೋಡ್ಕೊಂಡ್ ಬಂದಿದ್ವಿ, ಸೊ ಆಗೋಯ್ತು.
ಕೂಡ್ಲೆ ಬೀಚಲ್ಲಿ ಆರಾಮಾಗಿ ಎಂಜಾಯ್ ಮಾಡ್ಬೋದು, ಜಾಸ್ತಿ ಕ್ರೌಡ್ ಇರಲ್ಲ. ನಾವು ಬಂದಾಗಂತೂ ಆರಾಮಾಗಿ ಆಟ ಆಡಿದ್ವಿ. ಚೆನ್ನಾಗಿದೆ ವ್ಯೂ ಮಾತ್ರ ಸಖತ್ತಾಗಿದೆ. ಆ ಕಡೆ ಗುಡ್ಡ ಕಾಣಿಸ್ತಾ ಇದೆ ಅಲ್ಲ, ಸೊ ತೆಂಗಿನ ಮರ, ಗುಡ್ಡ, ಹಸಿರು, ಮಧ್ಯದಲ್ಲಿ ಬೀಚ್ ಮಸ್ತಾಗಿದೆ ಇಲ್ಲಿ. ಕೂಡ್ಲೆ ಬೀಚಲ್ಲಿ ಸಂಜೆ ವಾಕ್. ಎಷ್ಟೋ ದಿನದಿಂದ ಅನ್ಕೊಳ್ತಾ ಇದ್ವಿ ಬೀಚಿಗೆ ಹೋಗಿ ಬರೋಣ ಅಂತ. ಸೊ ಫೈನಲಿ ಅನಗ ಕರ್ಕೊಂಡು ಬೀಚಿಗೆ ಬಂದಿದ್ದಾಯ್ತು. ಓ, ಇಲ್ಲಿವರೆಗೂ ಬಂದಿದ್ದೀವಿ. ಚೆನ್ನಾಗಿದೆ. ಗಾಳಿಪಟ ಬಿಡ್ತಾ ಇದ್ದಾರೆ. ಆಗೋಯ್ತು ಸಂಜೆ.
ಬೀಚ್ ದಡದಲ್ಲಿ ಸಾಕಷ್ಟು ರೆಸ್ಟೋರೆಂಟು, ಹೋಟೆಲು ಎಲ್ಲ ತುಂಬ ಚೆನ್ನಾಗಿರೋದಿರುತ್ತೆ. ನಾವು ಹೋಗಿ ಊಟ ಮಾಡಿದ್ವಿ.
ಊಟ ಮುಗ್ಸ್ಕೊಂಡ್ಬಂದು ರೂಮಿಗೆ ಬಂದು ಇವಾಗ ಮಲ್ಕೊಳ್ತೀವಿ. ಕಪ್ಪೆ ಚಿಪ್ಪು ಒಂದಷ್ಟು ಎತ್ಕೊಂಡ್ ಬಂದಿದ್ದಾಳೆ ಬೇಗಂತ ಅವಳಿಗೆ. ಆಯ್ತು, ಫುಲ್ ಸುಸ್ತಾಗುತ್ತೆ ಬೀಚಲ್ಲಿ ಆಡಿದ್ರೆ. ಓಕೆ, ಬೆಳಗ್ಗೆ ಸಿಗ್ತೀನಿ. Bye bye. Good morning. Kudle ಬೀಚಲ್ಲಿ ಬೆಳಗಾಯ್ತು. ನಾವಿವಾಗ ಮತ್ತೆ ಸಮುದ್ರದ ಹತ್ರ ವಾಕ್ ಮಾಡೋದಕ್ಕೆ ಹೊರಟ್ವಿ. ಏ ಸೆಲ್ಫಿ ಸ್ಟಿಕ್ ತೈನಿಲ್ಲ?
ಬೇಕಾ?
ಹಾಂ ಬೇಕು, ಅದು ಉದ್ದಕ್ಕೆ ಚಲೋ ಬತ್ತು ಬೇಕು. ಅದಕ್ಕೆ ಇದು ಕಟ್ಟಿದ್ದೆ, ಗಂಟೆ ಕಟ್ಟಿದ್ದೆ. ಅದು ಪೂ ಮಾಡ್ಲವ ಇಂದ ಸುಸ್ಸು ಮಾಡ್ಲವ ಪಾಪ, ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ ನಾವು.
ನೋಡಿ.
ಬೆಳಗ್ಗೆ ನಾವು ಮತ್ತೆ ಸಮುದ್ರದ ಕಡೆ ಹೋಗ್ತಾ ಇದ್ದೀವಿ.
ಬೀಚ್ ಸೈಡ್ ಆಗಿರೋದ್ರಿಂದ ಇಲ್ಲಿ ಚಳಿ ಇರೋದಿಲ್ಲ, ಏನು ಚಳಿ ಇಲ್ಲ. ಊರಲ್ಲಿ ನಮ್ಮ ಮನೇಲೆಲ್ಲ ಯಾವ ಥರ ಚಳಿ ಇರುತ್ತೆ, ಸೊ ಇಲ್ಲಿ ಹಂಗಲ್ಲ, ಒಂಥರ ಆರಾಮ್, ಯಾವ ಚಳಿನೂ ಇಲ್ಲ, ಈ ಕಡೆ ಸೆಕೆನೂ ಇಲ್ಲ, ಆ ಥರ ಒಳ್ಳೆ ವಾತಾವರಣ. ಆಯಿತು, ಈಗ ಬೆಳಗ್ಗೆ ಒಂದ್ಸಲ ಆಟ ಆಡ್ಕೊಂಡು ಆಮೇಲೆ ಇಲ್ಲಿಂದ ಚೆಕ್ಔಟ್ ಮಾಡಿ ಹೋಗೋದೆ. ಆನಂತರ ಬೇರೆ ಕಡೆ ಎಲ್ಲಾದರೂ ಹೋಗೋಕ್ಕಾಗತ್ತೆ ನೋಡೋಣ, ಹೇಳಿದ್ದಾರೆ ನೋಡೋಣ. ಯಾರೂ ಇಲ್ಲ, ಇದ್ದಾರೆ ಬೆಳಗ್ಗೆ ಸ್ವಲ್ಪ ಸ್ವಲ್ಪ ಜನ ಇದ್ದಾರೆ. ಇಲ್ಲೇ ದಡದಲ್ಲಿ ಕುತ್ಕೊಂಡು ಬೀಚ್ ವ್ಯೂನ ಎಂಜಾಯ್ ಮಾಡ್ತಾ ಇದೀವಿ. ಇಲ್ಲೇ ಕುತ್ಕೊಂಡ್ರೆ ಹಯಾಗಿರುತ್ತೆ. ಮೆಡಿಟೇಷನ್ ಕೂಡ ಮಾಡ್ಬೋದು, ಅಷ್ಟು ಒಂಥರ ರಿಲ್ಯಾಕ್ಸಿಂಗ್ ಆಗಿದೆ. ಯಾವುದೇ ಗದ್ದಲ ಇಲ್ಲ, ಜಸ್ಟ್ ಆ ಅಲೆಗಳ ಸದ್ದು ಅಷ್ಟೇ. ತುಂಬಾ ಚೆನ್ನಾಗಿದೆ, ಆರಾಮಾಗಿ ಕುತ್ಕೊಂಡಿದೀವಿ. ಕುಡ್ಲೆ ಬೀಚ್ ಆ ಕಡೆ ಈ ಕಡೆ ಗುಡ್ಡ ಎಲ್ಲ ಇರೋದ್ರಿಂದ ಆ ಥರ ತುಂಬಾ ಚೆನ್ನಾಗಿದೆ. ಅಲ್ಲಿ ಗುಡ್ಡ, ಹಂಗೆ ಈ ಕಡೆನೂ ಗುಡ್ಡ, ಸೊ ಚೆನ್ನಾಗಿದೆ ಇಲ್ಲಿ. ಆರಾಮಾಗಿ ಒಂದಿನ ಬಂದು ಸ್ಟೇ ಮಾಡಿ ಆಟ ಆಡ್ಕೊಂಡು ಹೋಗ್ಬೋದು. ಮಕ್ಕಳು ಮಕ್ಕಳು ಬೀಚ್ ಇಷ್ಟಪಡ್ತಾರೆ ಅಂದ್ರೆ ಒಂದಿನ ಆರಾಮಾಗಿ ಬಂದು, ಇಲ್ಲ ಮನೆಗೆ ಹತ್ತಿರದವ್ರೊಳಾದ್ರೆ ಮನೆಗೂ ವಾಪಸ್ ಹೋಗ್ಬೋದು. ಯಲ್ಲಾಪುರ, ಸಿರ್ಸಿ ಹೋಗ್ಬೋದು. ಬಟ್ ಜಾಸ್ತಿ ಹೊತ್ತು ಆಟ ಆಡಕ್ ಆಗಲ್ಲ, ಮಕ್ಕಳ ಇಳಿದ ಮೇಲೆ ಕೇಳಲ್ಲ, ಇನ್ನೂ ಆಡ್ಬೇಕು ಇನ್ನೂ ಆಡ್ಬೇಕಂತ. ಸೊ ಹಾಗಾಗಿ ನಾವು ಒಂದಿನ ಸ್ಟೇ ಮಾಡೋ ಪ್ಲಾನ್ ಮಾಡಿದ್ವಿ. ಇವಾಗ ತಿಂಡಿ ತಿನ್ಬೇಕು, ಇಷ್ಟು ಬೇಗ ಓಪನ್ ಆಗಲ್ಲ. ಎಷ್ಟು ಏಳು ಏಳು ಮುಕ್ಕಾಲು ಆಯ್ತು ಅನ್ಸುತ್ತೆ ಅಷ್ಟೇ. ಇವಾಗ ನಾವಿಲ್ಲಿಂದ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಆಯ್ತು, ಇನ್ನೊಂದ್ಸಲ ಹೋಗಿ ಅವಳಿಗೆ ಹ್ಯಾಟ್ ಬೇಕಂತೆ, ಅದೊಂದು ತೆಗ್ಸ್ಕೊಟ್ಟು ಇಲ್ಲಿಂದ ಹೋಗೋದೆ. ಹನ್ನೆರಡು ಗಂಟೆ ಆಯ್ತು. ಸೊ ಆಮೇಲೆ ಸಿಗ್ತೀನಿ.
ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಮತ್ತು ಇನ್ನೊಂದು ಕಡೆ ಹೋಗೋ ಪ್ಲ್ಯಾನ್ ಮಾಡಿದ್ವಿ, ಅದು ಸಕ್ಸಸ್ ಆಗಲಿಲ್ಲ. ಸೊ ಅದಕ್ಕೋಸ್ಕರ ನಾನೇನು ಹೇಳೋಕ್ಕಾಗಲ್ಲ. ಅಲ್ಲಿಂದ ನಾವು ಇವಾಗ ಸೀದಾ ಮನೆಗೆ ವಾಪಸ್, ಅಮ್ಮನ ಮನೆಗೆ ಹೋಗೋದು ಅಂತ ವಾಪಸ್ ಹೋಗ್ತಾ ಇದ್ವಿ. ಹೊಟ್ಟೆ ಹಸಿತಾ ಇತ್ತು ಒಂದು ಗಂಟೆ ಸಮಯಕ್ಕೆ. ಕರೆಕ್ಟಾಗಿ ನಮ್ಗೆ ಹೋಗುವಾಗ ಒಂದು ಹೋಟೆಲ್ ಕೂಡ ಕಾಣಿಸ್ತು, ಅಲ್ಲಿ ಹೋಗಿ ಊಟ ಮಾಡೋಣ ಅಂತ ಇಳ್ಕೊಂಡ್ವಿ.
ನಾವಿವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. Sai Sagar Udupi pure veg. Kudle ಬೀಚಿಂದ ಹೋಗುವಾಗ ಲೆಫ್ಟಲ್ಲಿದೆ.
ಇಲ್ಲಿ ಊಟ ತುಂಬ ಚೆನ್ನಾಗಿತ್ತು, ಖಂಡಿತ ಟ್ರೈ ಮಾಡ್ಬೋದು. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ತಂದು ಕೊಡೋದಕ್ಕೆ, ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಊಟ ಮುಗಿಸ್ಕೊಂಡು ನಂತರ ಸೀದಾ ಹೊರಟ್ವಿ. ಹೊರಡುವಾಗ ನಾನು ಈ ಗೋಕರ್ಣದಲ್ಲಿ ಬದನೆಕಾಯಿ, ತರಕಾರಿ, ಮೆಣಸು ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಗೋಕರ್ಣ ಬದನೆ ಎಲ್ರಿಗೂ ಇಷ್ಟ ನಮ್ಮ ಮನೇಲೆಲ್ಲ, ಅದಕ್ಕೋಸ್ಕರ ಅಲ್ಲೆಲ್ಲಾದ್ರು ಸಿಗುತ್ತಾ ಅಂತ ನೋಡ್ತಾ ಇದ್ದೆ. ಹಾಗೆ ನನಗೆ ಸಿಕ್ತು ಕೂಡ, ತರಕಾರಿ ತಗೊಂಡು ಅಲ್ಲಿಂದ ಹೊರಟ್ವಿ. ಕೂಡ್ಲೆ ಬೀಚಲ್ಲಿ ಖಂಡಿತ ಒಂದಿನ ಆರಾಮಾಗಿ ಆಟ ಆಡ್ಕೊಬೋದು, ಬರ್ಬೋದು. ಮತ್ತು ಈ ಥರ ಕರ್ನಾಟಕದಲ್ಲಿ, ಅಂದರೆ ನಮ್ಮ ಉತ್ತರ ಕನ್ನಡದಲ್ಲಿ ಬೇರೆ ಯಾವ ಬೀಚಲ್ಲಿ ಈ ಥರ ಆಡೋ ಥರ ಇದೆ ಅಂತ ಏನಾದರೂ ಗೊತ್ತಿದ್ದರೆ ನಮಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಅಮ್ಮನ ಮನೆಗೆ ಬಂದು ತಲುಪಿದ್ವಿ. ಮತ್ತು ನಾನು ಹೇಳಿದ್ನಲ್ಲ ಗೋಕರ್ಣ ಬದನೆ ಎಲ್ಲ ತಗೊ ಬದನೆಕಾಯಿ ತೊಗೊಂಬಂದಿದ್ದೆ ಅಂತ. ಸೊ ಅದನ್ನೆಲ್ಲ ಅಮ್ಮಂಗೆ ಕೊಡ್ತಾಯಿದ್ದೀನಿ. ಬದನೆಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ತೊಗೊಂಬಂದಿದ್ದೆ, ಚೆನ್ನಾಗಿತ್ತು. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ನಮ್ಮ ಪ್ರವಾಸದ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿರ್ಬೋದು, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.